ಎಲ್ರಿಗೂ ನಮಸ್ಕಾರ, welcome to my channel. ನಾನು ಮೌನೇಶ್ ವಾಲಿಕಾರ್. ಇವತ್ತಿನ ಈ ವಿಡಿಯೋದಲ್ಲಿ ಡೆಲ್ಲಿ ಪೊಲೀಸ್ ಕಟಪ್ ರಿಲೀಸ್ ಮಾಡಿರ್ತಾರೆ, ಅದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡೋಣ. ನವೆಂಬರ್ ಹದಿನಾಲ್ಕು ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಡಿಸೆಂಬರ್ ಮೂರನೇ ತಾರೀಕು ಎರಡು ಸಾವಿರ ಇಪ್ಪತ್ತ್ಮೂರವರೆಗೂ Delhi police C B T exam ನಡೆಸಲಾಗಿತ್ತು. ಅದರ ಕಟಪ್ ಈಗ ರಿಲೀಸ್ ಮಾಡಿದ್ದಾರೆ. ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ನಿಂತಿದೆ ಅನ್ನೋದರ ಬಗ್ಗೆ ನೋಡೋಣ. ಇಲ್ಲಿ ಕ್ವಾಲಿಫೈಯಿಂಗ್ ಮಾರ್ಕ್ಸು you ಆರ್ದವರಿಗೆ ಮೂವತ್ತೈದು ವರ್ಷ, S C, S T, O B C, E W S ಅವರಿಗೆ ಮೂವತ್ತು, ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ ಇಪ್ಪತ್ತೈದು. ಮತ್ತು ಕೆಟಗರಿ ವೈಸು ಯಾವ್ಯಾವ ಹುದ್ದೆಗೆ ಎಷ್ಟು ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಮಾಡಲಾಗಿದೆ ಅನ್ನುವುದರ ಬಗ್ಗೆ ಕೊಟ್ಟಿದ್ದಾರೆ ಇಲ್ಲಿ. ಮೇಲು ಎಸ್ ಸಿ ಎಂಟು ಸಾವಿರದ ಆರುನೂರ ನಾಲ್ಕು, ಎಸ್ ಟಿ ಎರಡು ಸಾವಿರದ ಒಂಬೈನೂರ ನಾಲ್ಕು, ಒ ಬಿ ಸಿ ಮೂರು ಸಾವಿರದ ತೊಂಬತ್ತಾರು, ಇ ಡಬ್ಲ್ಯೂ ಎಸ್ ಐದು ಸಾವಿರದ ಎಂಟುನೂರ ಐವತ್ತಾರು, ಯು ಆರ್ದವರು ಮೂವತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತಾರು, ಟೋಟಲ್ ಐವತ್ತ್ಮೂರು ಸಾವಿರದ ನಾಲ್ಕುನೂರ ಮೂವತ್ತಾರು. ಮೇಲ್ ಎಕ್ಸ್ ಸರ್ವಿಸ್ ಮ್ಯಾನು ಎಸ್ ಸಿ ಅವರು ನೂರ ಹತ್ತು, ಎಸ್ ಟಿ ಹದಿನೆಂಟು, ಒ ಬಿ ಸಿ ನೂರ ಎಂಬತ್ತು, ಇ ಡಬ್ಲ್ಯೂ ಎಸ್ಸು ನೂರ ಎಂಟು, you are ಒಂದು ಸಾವಿರದ ಮುನ್ನೂರ ತೊಂಬತ್ತ್ಮೂರು, ಟೋಟಲ್ ಒಂದು ಸಾವಿರದ ಎಂಟುನೂರ ಒಂಬತ್ತು. ಅದೇ ರೀತಿಯಾಗಿ ಮೇಲ್ ಎಕ್ಸ್ ಸರ್ವಿಸ್ ಮ್ಯಾನು ಎಸ್ ಸಿ ಅವರು ಐವತ್ತು, ಎಸ್ ಸಿ ಐ ಐದು, ಒ ಬಿ ಸಿ ನೂರ ಅರವತ್ತೆಂಟು, ಇ ಡಬ್ಲ್ಯೂ ಎಸ್ ನಲವತ್ತ್ಮೂರು, you are ಆರುನೂರ ನಲವತ್ತಾರು, ಟೋಟಲ್ ಒಂಬೈನೂರ ಹನ್ನೆರಡು. ಅದೇ ರೀತಿ ಫಿಮೇಲ್ ಅವ್ರಿಗೆ ಐದು ಸಾವಿರದ ಒಂದುನೂರ ನಲವತ್ತೆಂಟು ಎಸ್ ಸಿ ಅವರು, ಎಸ್ ಟಿ ಒಂದು ಸಾವಿರದ ಎಂಟುನೂರು, ಒ ಬಿ ಸಿ ಸಾವಿರದ ಏಳ್ನೂರ ನಾಲ್ಕು, ಇ ಡಬ್ಲ್ಯೂ ಎಸ್ ಮೂರು ಸಾವಿರದ ಏಳ್ನೂರ ಹದಿನಾರು, you are ಹದಿನೆಂಟು ಸಾವಿರದ ಇಪ್ಪತ್ತ್ನಾಲ್ಕು, ಟೋಟಲ್ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೆರಡು, ಟೋಟಲ್ಲು ಎಂಟು ಎಂಬತ್ತಾರು ಸಾವಿರದ ನಲವತ್ತೊಂಬತ್ತು ಮಂದಿಯನ್ನು ಕ್ವಾಲಿಫೈ ಮಾಡಲಾಗಿದೆ. ಫಿಸಿಕಲ್ಗೆ ಕಟ್ ಆಫು ಈ ರೀತಿಯಾಗಿ ರಿಲೀಸ್ ಮಾಡಿದ್ದಾರೆ. ಮತ್ತು ಯಾವ್ಯಾವ ಕೆಟಗರಿಗೆ ಎಷ್ಟೆಷ್ಟು ಕಟ್ ಆಫ್ ನಿಂತಿದೆ ಅನ್ನೋದ್ರ ಬಗ್ಗೆ ನೋಡೋಣ. ಕಾನ್ಸ್ಟೇಬಲು ಮೇಲು ಇ ಡಬ್ಲ್ಯೂ ಎಸ್ಸು ಐದು ಸಾವಿರದ ಎಂಟುನೂರ ಐವತ್ತಾರು, ಇವರಿಗೆ ಅರವತ್ತು, ಇ ಡಬ್ಲ್ಯೂ ಎಸ್ ಕೆಟಗರಿ ಅವರಿಗೆ ಅರವತ್ತು ಕಟ್ ಆಫ್ ನಿಂತಿದೆ. ಎಸ್ ಸಿ ಅವರಿಗೆ ಐವತ್ತೇಳು, ಎಸ್ ಟಿ ಅವರಿಗೆ ಐವತ್ತೆಂಟು, ಒ ಬಿ ಸಿ ಅವರಿಗೆ ಅರವತ್ತಾರು, ಯು ಆರ್ದವರಿಗೆ ಅರವತ್ತೈದು.
Constable ex serviceman ಮೇಲು ಎಸ್ ಸಿ ಇಪ್ಪತ್ತೈದು, ಎಸ್ ಟಿ ಇಪ್ಪತ್ತೈದು, ಇ ಡಬ್ಲ್ಯೂ ಎಸ್ ಇಪ್ಪತ್ತೈದು, ಒ ಬಿ ಸಿ ನಲವತ್ತೈದು, you are ಇಪ್ಪತ್ತೈದು. Constable male ex serviceman commando ಅವರಿಗೆ ಇ ಡಬ್ಲ್ಯೂ ಎಸ್ ಇಪ್ಪತ್ತೈದು, ಎಸ್ ಸಿ ಇಪ್ಪತ್ತೈದು, ಎಸ್ ಟಿ ಇಪ್ಪತ್ತೈದು, ಒ ಬಿ ಸಿ ಮೂವತ್ತ್ನಾಲ್ಕು, you are ಇಪ್ಪತ್ತೈದು. ಕಾನ್ಸ್ಟೇಬಲ್ ಫೀಮೇಲ್ ಅವರ ಕಟ್ ಆಫ್ ಎಷ್ಟು ನಿಂತಿದೆ ಅಂದರೆ ಇ ಡಬ್ಲ್ಯೂ ಎಸ್ ಅವ್ರದ್ದು ನಲವತ್ತೆಂಟು ನಿಂತಿದೆ, ಎಸ್ ಸಿ ಅವ್ರದ್ದು ನಲವತ್ತಾರು, ಎಸ್ ಟಿ ನಲವತ್ತ್ನಾಲ್ಕು, ಒ ಬಿ ಸಿ ಐವತ್ತೈದು, you are ಐವತ್ತೈದು. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಸೆಲೆಕ್ಟ್ ಆಗಿದ್ದೀರೋ ಅವರು ಫಿಸಿಕಲ್ ಅಟೆಂಡ್ ಮಾಡಿ. ಧನ್ಯವಾದಗಳು.